ಟೆಂಪಲ್ ಡಿಸೈನ್ ಇರುವಂತಹ ಈ ಒಂದು ಗ್ರೀನ್ ಬೀಡ್ಸ್ long ಹಾರನ ನಾನು ಫ್ರೀ ಆಗಿ ಕೊಡ್ಬೇಕು ಅಂತ ಅನ್ಕೊಂಡಿದೀನಿ ಗೈಸ್. ಅದೇ ಬಂದ್ಬಿಟ್ಟು ನಿಮ್ಗೆ ಆಂಟಿಕ್ ಪಾಲಿಶ್ ಅಲ್ಲಿ ಬರುವಂತದ್ದು. ಇದು ಬಂದ್ಬಿಟ್ಟು ಗೋಲ್ಡ್ ರೆಪ್ಲಿಕಾದಲ್ಲಿ ಗೋಲ್ಡ್ ಪಾಲಿಶ್ ಅಲ್ಲಿ ಬರುವಂತದ್ದು ನಕ್ಷಿ. ಸೊ ಇದು ಫುಲ್ ಲಕ್ಷ್ಮಿ ಲಕ್ಷ್ಮಿ ತರ ಬಂದಿದೆ. ಅಂಡ್ ಇದು ಆಂಟಿಕ್. ಸೊ ಇದು ಒಂದು ಆನೆ ಆನೆ ಡಿಸೈನ್ ಅಲ್ಲಿ ಬರುತ್ತೆ. ಹಾಗೇನೇನೆ ಇಲ್ಲಿ ಕಂಬದ Lakshmi. Hello, welcome back to my YouTube channel Adya jewellery vlog. Guys, ಇವತ್ತಿನ ವಿಡಿಯೋದಲ್ಲಿ ತುಂಬಾ ಜನ ರಿಕ್ವೆಸ್ಟ್ ಮಾಡಿ ಕೇಳ್ತಿದ್ದಂತಹ ಹಿಪ್ ಬೆಲ್ಟ್ ಹಾಗೆ ಹಿಪ್ ಚೈನ್ಸ್ ನ ತೋರಿಸ್ಬೇಕು ಅಂತ ಅನ್ಕೊಂಡಿನಿ. ಸಿಂಗಲ್ ಪೆಂಡೆಂಟ್ ಬೇಕಾ ನಿಮ್ಗೆ, ಬ್ರೈಡಲ್ ಬೇಕಾ, ಸೆಮಿ ಬ್ರೈಡಲ್ ತರ ಬೇಕಾ, ಫುಲ್ ಎಲ್ಲಾ ರೀತಿಯ ಹಿಪ್ ಬೆಲ್ಟ್ಸ್ ಹಾಗೆ ಹಿಪ್ ಚೈನ್ಸ್ ನ ತೋರಿಸ್ಬೇಕು ಅಂತ ಅನ್ಕೊಂಡಿದೀನಿ. ಯಾರೆಲ್ಲ ಇದೇ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್. ಅಂಡ್ ಇನ್ನೊಂದು hip belt, multi colour beads ಇರುವಂತಹ ಹಿಪ್ ಬೆಲ್ಟು. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು ಮಲ್ಟಿ ಕಲರ್ ಬೀಡ್ಸ್ ಇರುವಂತಹ ಹಿಪ್ ಬೆಲ್ಟ್. ಸೊ ಇದು ಬಂದ್ಬಿಟ್ಟು ನಿಮಗೆ ಕುಂದನ್ ಸ್ಟೈಲ್ ಅಲ್ಲಿ ಬರುತ್ತೆ. ಸೆಂಟರ್ ಅಲ್ಲಿ ಲಕ್ಷ್ಮಿ ಬರುತ್ತೆ. ಹಾಗೆ ಇಲ್ಲಿ ಲಾಸ್ಟ್ ಅಲ್ಲಿ ಗೋಲ್ಡನ್ ಬೀಡ್ಸ್ ಬಂದಿರೋದಂತೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಅಂಡ್ ನೋಡಿ, ಇದಕ್ಕೆ ಈ ತರ ಡಿಸೈನ್ ಕೂಡ ಬರುತ್ತೆ, ತುಂಬಾನೇ ಚೆನ್ನಾಗಿದೆ. ಆಕ್ಚುಲಿ ಲೈಟ್ ಈ ಕಡೆ ನಂಗೆ ರಿಫ್ಲೆಕ್ಟ್ ಆಗ್ತದೆ, ಅದಕ್ಕೆ ಇಲ್ಲಿ ಸ್ವಲ್ಪ ಜಾಸ್ತಿ ಕಾಣಿಸುತ್ತೆ ಹಂಗಾಗಿ. ಸೊ ನೀವು ಡಿಸೈನ್ ನೋಡ್ಕೋಬಹುದು. ನೋಡಿ, ಈ ತರ ಲೀವ್ ಮತ್ತೆ ಫ್ಲವರ್ ಡಿಸೈನ್ ಅಲ್ಲಿ ಬರುತ್ತೆ, ತುಂಬಾ ಚೆನ್ನಾಗಿದೆ. ಇದರ ಪ್ರೈಸ್ ಕೂಡ ನಿಮಗೆ five ninety nine rupees free shipping ಆಗುತ್ತೆ. ಅಂಡ್ ನಿಮಗೆ ಪೆಂಡೆಂಟ್ಸ್ ಅಲ್ಲಿ ಬೇಡ, ಓಲ್ಡ್ is gold ಅನ್ನೋ ಥರ ನಿಮ್ಗೆ ಯಾವ್ದಾದ್ರು ಒಂದು ಶೂಟ್ಗೆ ಬೇಕು, ತುಂಬಾ ಚೆನ್ನಾಗಿ ಅಗಳವಾಗಿ ಕಾಣಿಸ್ಬೇಕು ಅಂದ್ರೆ ಸೊ ನೋಡಿ, ಇದು ತುಂಬಾನೇ ಚೆನ್ನಾಗಿದೆ ಗೈಸ್. ಸೊ ಇದು ಬಂದ್ಬಿಟ್ಟು ನಿಮಗೆ ಮೊಹರತಮ್ ಡಿಸೈನ್ ಹಿಪ್ ಬೆಲ್ಟ್ ಅಂತ ಹೇಳ್ಬಿಟ್ಟು ಕರಿತೀವಿ, ಗೋಲ್ಡ್ ರೆಪ್ಲಿಕಾದಲ್ಲಿ ಬರೋ ಅಂತದ್ದು. ಸೊ ನೋಡ್ಬೋದು ಇಲ್ಲಿ ಲಕ್ಷ್ಮಿ ಇದೆ, ಹಾಗೆ ಇಲ್ಲೆಲ್ಲ ಆನೆ ಡಿಸೈನ್ ಬರುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ರೆ, ಇದು ಎಷ್ಟು ಪಾಲಿಶ್ ಇದೆ ಅಂದ್ರೆ, ಸೊ ನನ್ನ ಕೈ ಇಲ್ಲಿ ಕಾಣಿಸ್ತಿದೆ ನಿಮ್ಗೆ. ಸೊ ಅಷ್ಟು ಗೋಲ್ಡ್ ಪಾಲಿಶ್ ಅಲ್ಲಿ ಅಷ್ಟು ಚೆನ್ನಾಗಿದೆ. ಸೊ ಇದು ನಿಮ್ಗೆ ಒನ್ ಯೂಸ್ ಟೂ ಯೂಸ್ ಎಲ್ಲ ಶೈನಿಂಗ್ ಹೋಗೋದಿಲ್ಲ. ಸೊ ತುಂಬಾ ಜನ ಕೇಳ್ತೀರಾ ಶೈನಿಂಗ್ ಬೇಗ ಹೋಗುತ್ತಾ ಮ್ಯಾಮ್, ಹೆಂಗೆ ಏನು ವಾರಂಟಿ ಎಷ್ಟು ದಿವಸ ಅಂತೆಲ್ಲ ಕೇಳ್ತೀರಾ. ವಾರಂಟಿ ಅಂತ ಯಾವುದಕ್ಕೂ ಇರೋದಿಲ್ಲ, but depends on your use. ನಾನು ಇವಾಗ ಒಂದು ಹಿಪ್ ಬೆಲ್ಟ್ಗೆ ನೀವು five hundred rupees five fifty rupees hip belt ಎಷ್ಟೇ ಕಮ್ಮಿ ಬಜೆಟ್ ತೊಗೊಂಡು ನಾವು ಇದಕ್ಕೆ ಪ್ಯಾಕ್ ಮಾಡಿ ಕೊಡಬೇಕು. ಶಾಪಲ್ಲೇ ಬಂದರೂ ಕೂಡ, ಆಫ್ಲೈನಲ್ಲೇ ಆನ್ಲೈನ್ ಎಲ್ಲಿ ಬಂದರೂ ಕೂಡ, because shipping ನಂಗೆ ಇದರಲ್ಲೇ ಆಗೋದು. ಅದನ್ನೇ thousand five hundred rupees six thousand rupees belt ತೊಗೊಂಡು ಕೂಡ ಇದರಲ್ಲೇ ಹಾಕಿ ಕೊಡಬೇಕು. ಸೊ ಆಫ್ಟರ್ ಯೂಸ್ ನೀವು ನೀಟಾಗಿ ಇದೇ ಬಾಕ್ಸ್ ಕಿಟ್ಟಿ ಮೇಂಟೈನ್ ಮಾಡ್ಕೊಂಡ್ರೆ ತುಂಬ ವರ್ಷ ಬಾಳಿಕೆ ಬರುತ್ತೆ ಅಂಡ್ ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಲಾಸ್ಟಲ್ಲಿ ಈ ಒಂದು ಚೈನ್ ಥರ ಬಂದಿದೆ, ಲೈಕ್ ರಾಣಿ ಥರ ಲುಕ್ ಕೊಡುತ್ತೆ ಗೈಸ್ ಇದು. ಸೊ ರಾಣಿ ಲುಕ್ ಇದ್ರಲ್ಲಿ ನಿಮಗೆ ಸಿಗುತ್ತೆ. ತುಂಬಾನೇ ಚೆನ್ನಾಗಿರುವಂತಹ ಒಂದು ಮೊಹರತಮ್ ಡಿಸೈನ್ ಹಿಪ್ ಬೆಲ್ಟ್ ಇದಾಗಿರುತ್ತೆ. ಅಂಡ್ ನೆಕ್ಸ್ಟ್ ಇದೊಂದು ಓಪನ್ ಮಾಡಿ ಇಟ್ಬಿಟ್ಟಿದ್ದೀನಿ, because ವಿಡಿಯೋದಲ್ಲಿ ಓಪನ್ ಮಾಡ್ಕೊಳಕ್ ಲೇಟ್ ಆಗುತ್ತೆ ಅಂತ. ಗೈಸ್ ನೋಡಿ, ಇಷ್ಟು ದೊಡ್ಡದಾಗಿ ಬರುತ್ತೆ ಒಂದು ಹಿಪ್ ಬೆಲ್ಟ್ ನೀವು ತಗೋತೀವಿ ಅಂದ್ರೆ.
ಸೊ ಎಸ್, ಇಷ್ಟಕ್ಕೆ ಹಾಕೋತೀರಾ ಅಲ್ವಾ? ಸೊ ಇಷ್ಟಕ್ಕೆ ಹಾಕೊಂಡೆ ಸೊ ನನ್ನ ಸೈಜು ನೀವು ಯಾರು ತಗೋತೀರಾ ಅಂತ ಅಂದ್ರೆ ನೋಡಿ, ಇನ್ನ ಇಷ್ಟು ಉಳ್ಕೊಳ್ಳುತ್ತೆ ನಿಮಗೆ ಬೆಲ್ಟ್, ಇಷ್ಟು ಬೆಲ್ಟ್ ಇನ್ನ ಉಳ್ಕೊಳ್ಳುತ್ತೆ. ಸೊ ನೀವು ಎಲ್ಲಿವರೆಗೂ ಇದನ್ನ ಅಟ್ಯಾಚ್ ಮಾಡ್ಕೋಬಹುದು ಅಂದ್ರೆ ಇನ್ನ ಇಷ್ಟು ಬರುತ್ತೆ. <laughs> ಸೊ ನಂತರ ಇನ್ನೊಬ್ರು ತೋರಿಸ್ಬಿಡ್ಬೋದೇನೋ. ಸೊ ಇನ್ನ ಇಷ್ಟು ಅಗಲ. ಸೊ ನೋಡಿ, ಆ ಇನ್ನ ಇಷ್ಟು ಅಗಲ ಇದ್ರು ನೀವು ಕೂಡ ಹಾಕೋಬಹುದು, ಅಷ್ಟು ಅಗಲ ಬರುತ್ತೆ. ಇಲ್ಲಿ ನೀವು ಯಾವುದೇ ಹಿಪ್ ಬೆಲ್ಟ್ ತಗೊಂಡ್ರು ಕೂಡ ನಾನು ತೋರಿಸುವಂತಹ ಕಲೆಕ್ಷನ್ಸ್ ಅಲ್ಲಿ ನಿಮಗೆ ಸೇಮ್ ಸೈಜ್ ಏನೇ ಬರುತ್ತೆ, ಸೇಮ್ ಅಲ್ಲೇ ಬರುತ್ತೆ. ತುಂಬಾ ಚೆನ್ನಾಗಿದೆ. ಅಂಡ್ ಎಸ್, ಇದು ನೋಡಿ ಚೆನ್ನಾಗಿ ಬಂದಿದೆ, ಸಖತ್ತಾಗಿದೆ. ನಂಗಂತೂ ತುಂಬಾ ಇಷ್ಟ ಆಯಿತು. ಹಾ ಓಕೆ. ಅಂಡ್ ಈ ಒಂದು ಹಿಪ್ ಬೆಲ್ಟ್ ಇದು ನಾನ್ ಐಡಲ್ ಹಿಪ್ ಬೆಲ್ಟ್ ಬರುತ್ತೆ, ಬಟ್ ಗ್ರ್ಯಾಂಡ್ ಆಗಿ ಬರುತ್ತೆ. Like semi bridal hip belts ಬರುತ್ತಲ್ಲ ಆ ತರ ಬರುತ್ತೆ. ತುಂಬಾನೇ ಚೆನ್ನಾಗಿರುವಂಥದ್ದು. ಪಿಕಾಕ್ ಡಿಸೈನ್ ಪ್ಲಸ್ ಇಲ್ಲಿ ಫ್ಲವರ್ ಅಂದ್ರೆ ಲೀವ್ ಟೈಪ್ ಅಲ್ಲಿ ಒಂದು ಫ್ಲವರ್ ಡಿಸೈನ್ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ನೋಡಿ, ಇದ್ರಲ್ಲೂ ಕೂಡ ಅಷ್ಟೇ ಈ ತರ ಡಿಸೈನ್ ಡಿಸೈನ್ ಬಂದಿರೋದು ತುಂಬಾನೇ ಚೆನ್ನಾಗಿ, ತುಂಬಾ ಹೈಲೈಟ್ ಲುಕ್ ನ ಇದು ನಿಮ್ಗೆ ಕೊಡುತ್ತೆ. ಗೈಸ್, ನಾನು ಹಿಪ್ ಬೆಲ್ಟ್ ವಿಡಿಯೋ ಮಾಡೋವಾಗ ಬೆಲ್ಟ್ ಒಂದ್ಸಲ ವಿಡಿಯೋ ಮಾಡಿ ಆಮೇಲೆ ವಾಯ್ಸ್ ಕೊಡೋಕೋದ್ರೆ ಆಗೋದಿಲ್ಲ. So please ignore this background voice. ಇದು ಒಂದು ವಿಡಿಯೋದಲ್ಲಿ ಮಾತ್ರ ಈ ತರ ಆಗುತ್ತೆ. ಸೊ ನಾನು ಮೈಕ್ ಹಾಕೊಂಡಿದ್ದೀನಿ, ಆದ್ರೂ ಕೂಡ ಇದು ಈ ತರ ಆಗ್ಬಿಡುತ್ತೆ. I am very sorry. So ತುಂಬಾ ಚೆನ್ನಾಗಿದೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ತ್ರಿಬಲ್ ನೈನ್, ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಅಲ್ಲಿ ಸಿಗುತ್ತೆ ನಿಮಗೆ. ತ್ರಿಬಲ್ ನೈನ್ ಫ್ರೀ ಶಿಪ್ಪಿಂಗ್ ಆಗುತ್ತೆ ಈ ಒಂದು hip belt. And bridal hip belt ನಾನು ಲಾಸ್ಟ್ ಟೈಮ್ ಪ್ಯಾಕೇಜಿಂಗ್ ಬಂದಿದ್ದು ಅನ್ಬಾಕ್ಸ್ ಮಾಡಿದಳು, ನಾನು ಓಪನ್ ಮಾಡೇ ನೋಡಿಲ್ಲ, ಹಂಗೆ ಇಟ್ಬಿಟ್ಟಿದ್ದೀನಿ. Because ನಾನು ನಿನ್ನೆ ವಿಡಿಯೋದಲ್ಲಿ ಹೇಳ್ದಂಗೆ ಬರೀ ಏನೇನಾದ್ರೂ ಒಂದು ಇಶ್ಯೂಸ್, ಹುಷಾರಿಲ್ಲ, ಚೆನ್ನಾಗಿರ್ತೀನಿ ಹುಷಾರಿಲ್ಲ, ಆ ಥರ ಆಗ್ಬಿಡುತ್ತೆ. ಇನ್ನು ನನ್ನ ವಾಯ್ಸ್ ಕ್ಲಿಯರ್ ಇಲ್ಲ ಅಷ್ಟು, ಬಟ್ ಡೈಲಿ ರೆಗ್ಯುಲರ್ ವಿಡಿಯೋ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಹಾಕ್ತಾ ಇದ್ದೀನಿ. ಗೈಸ್, ಇನ್ನು ಯಾರೆಲ್ಲ ವಿಡಿಯೋಗೆ ಲೈಕ್ ಮಾಡಿಲ್ಲ, I hope ನಿಮಗೆಲ್ಲ ಕಲೆಕ್ಷನ್ಸ್ ಇಷ್ಟ ಆಗ್ತಿದೆ ಅಂತ ಅನ್ಕೋತೀನಿ. ದಯವಿಟ್ಟು ಲೈಕ್ ಮಾಡಿ. ಅಂಡ್ ಇದು ನಿಮಗೆ ಬ್ರೈಡಲ್ ಹಾಗೆ ಪ್ರೀಮಿಯಂ ಕ್ವಾಲಿಟಿ ಹಿಪ್ ಬೆಲ್ಟ್ ಬರುತ್ತೆ ಗೈಸ್. ಇದು ಆಂಟಿಕ್ ಪಾಲಿಶ್ ಅಲ್ಲಿ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ತ್ರೀ ಡಿ ಹಿಪ್ ಬೆಲ್ಟು ಸಕ್ಕತ್ತಾಗಿದೆ. ಅಂಡ್ ಕ್ವಾಲಿಟಿ ವೈಸ್ ಆಗಲಿ ಫಿನಿಶಿಂಗ್ ಆಗಲಿ ತುಂಬಾ ಚೆನ್ನಾಗಿ ಬಂದಿರುವಂತಹ ಒಂದು ಟೆಂಪಲ್ ಡಿಸೈನ್ ಹಿಪ್ ಬೆಲ್ಟ್ ಇದಾಗಿರುತ್ತೆ. ಸೊ ಇಲ್ಲಿ ಲಕ್ಷ್ಮಿ, ಇಲ್ಲಿ ಆನೆ ಡಿಸೈನ್ ಅಂಡ್ ಇಲ್ಲಿ ಮತ್ತೆ ಲಕ್ಷ್ಮಿ, ಇಲ್ಲಿ ಆನೆ ಪಿಕಾಕ್ ಡಿಸೈನ್ ಎಲ್ಲ ಇದೆ. ಸೊ ತುಂಬಾ ಚೆನ್ನಾಗಿದೆ. ಅಂಡ್ ಏನ್ ಮ್ಯಾಮ್ ಇದು ಹಿಂಗಿದೆಯಲ್ಲ, ಇದು ನಮ್ಗೆ ಆಗತ್ತಾ ಅಂತ ನೀವು ಅನ್ಕೋಬಹುದು. ಸೊ ನಂಗೆ ಇಲ್ಲಿ ಲಾಕ್ ಮಾಡ್ಬಿಟ್ಟಿದ್ದಾರೆ. ಸೊ ಇವಾಗ ಓಪನ್ ಮಾಡಿ ತೋರ್ಸೋದಕ್ಕೆ. ಮತ್ತೆ ಕಸ್ಟಮರ್ಗೆ ಹೋದಾಗ ಕೆಲವರು ತಕ್ಷಣ ಯೂಸ್ ಮಾಡೋರು ಇರ್ತಾರೆ ಅಥವಾ ಆಮೇಲೆ ಯೂಸ್ ಮಾಡೋರು ಇರ್ತಾರೆ. ಹಂಗಾಗಿ ಇದನ್ನ ಓಪನ್ ಮಾಡಲ್ಲ, ಹಂಗೆ ಹಿಂಗೇನೆ ಪ್ಯಾಕ್ ಮಾಡಿ ಕೊಡ್ತೀನಿ. ಇದರಲ್ಲಿ ನಿಮಗೆ ಸ್ಕ್ರೂ ಸಿಸ್ಟಮ್ ಬರುತ್ತೆ ಗೈಸ್. ಇಲ್ಲಿ ಸ್ಕ್ರೂ ಸಿಸ್ಟಮ್ ಬರುತ್ತೆ. ಈ ತರ ಇದ್ರೆ ಅದು ಪ್ರೀಮಿಯಂ ಕ್ವಾಲಿಟಿ ಅಂತ ಅರ್ಥ.
ಸೊ ಹಂಗಾಗಿ ಇದು ಕೂಡ ನೋಡಿ, ಇಲ್ಲಿಂದ ಬೆಲ್ಟು ಸ್ಟಾರ್ಟ್ ಆಗಿ ಇಲ್ಲಿದೆ ಬೆಲ್ಟು, ಹಾಗೆ ಇಲ್ಲಿದೆ. ಸೊ ಅಷ್ಟೇ ಸೈಜ್ ಬರುತ್ತೆ, ಬಟ್ ಇದಕ್ಕೆ ಪ್ರೀಮಿಯಂಗೆ ಈ ತರ ಹಾಕಿರ್ತಾರೆ ಕಂಬಿ ತರ. ಅಂಡ್ ಇಲ್ಲಿ ಸ್ಕ್ರೂ ಇರುತ್ತಲ್ವಾ, ಹಂಗಾಗಿ ಇದಕ್ಕೆ ರೌಂಡ್ ಶೇಪ್ ಕೊಡಕ್ ಆಗೋದಿಲ್ಲ, ಬಟ್ ಅಡ್ಜಸ್ಟ್ ಆಗುತ್ತೆ ನಿಮ್ಗೆ, ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. Because ನಮ್ ಶೇಪ್ ಹಿಂಗಿರುತ್ತಲ್ವಾ, ಸೊ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ ಇದು. ಸೊ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ, ಫ್ರೀ ಶಿಪ್ಪಿಂಗ್ ಅಲ್ಲಿ ಸಿಗುತ್ತೆ. ಸಾವಿರದ ಆರ್ನೂರು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಎಸ್, ನಿಜವಾಗ್ಲೂ ಸೆಮಿ ಬ್ರೈಡಲ್ ಅಲ್ಲ, ಸೆಮಿ ಬ್ರೈಡಲ್ ಅಲ್ಲ, ಬ್ರೈಡಲ್ ಹಿಪ್ ಬೆಲ್ಟು ಈ ಕಾಸ್ಟ್ ನಿಮ್ಗೆ ಎಲ್ಲೂ ಸಿಗೋದಿಲ್ಲ. ನೀವು ಬೇಕಾದ್ರೆ ಎಲ್ಲಾದ್ರೂ ಚೆಕ್ ಮಾಡ್ಕೊಂಡು ಬರ್ಬೋದು, ಯಾವುದೇ ಚಿಕ್ಕಪೇಟೆ ಯಾವುದೇ ನೀವು ಎಲ್ಲೇ ಚೆಕ್ ಮಾಡ್ಕೊಂಡು ಬರ್ಬೋದು ನೀವು. ಅಂಡ್ ತುಂಬಾ ಜನಕ್ಕೆ ಗೊತ್ತಿರ್ಬೋದು, ನಾನು ಹೇಳ್ತಾನೆ ಇರ್ತೀನಿ, ಸೀರಿಯಸ್ ಆಗಿ ಯಾರಾದ್ರೂ ಬೇಕಾದ್ರೆ ಇಲ್ಲ ಅಂತ ನೀವು ಹೇಳ್ಬೋದು. ತುಂಬಾ ಜನ ಕಸ್ಟಮರ್ಸು ಇಲ್ಲಿಗೆ ಬಂದು ಅಯ್ಯೋ ಬನ್ನಿ ಚಿಕ್ಕಪೇಟೆ ಇದಕ್ಕಿಂತ ಕಮ್ಮಿ ಸಿಗುತ್ತೆ, ಕಲೆಕ್ಷನ್ ಸಿಗುತ್ತೆ ಅಂತ ಹೋದವರು ಮತ್ತೆ ಅವರೇ ಬೆಳಗ್ಗೆ ಹೋದ್ರೆ ಸಂಜೆ ಬಂದು ಇಲ್ಲ ಮ್ಯಾಮ್ ನಾವ್ ಇಲ್ಲೇ ತಗೋತೀವಿ ಅಂತ ಹೇಳಿ ತಗೊಳ್ಳೋರು ಇರ್ತಾರೆ. ನಿಮ್ಗೆ ಎಲ್ಲೂ ಕೂಡ ಖಂಡಿತವಾಗೂ ಈ ಪ್ರೈಸಿಗೆ ನೀವು ಸಿಗೋದಿಲ್ಲ. ಬೇಕಾದ್ರೆ ನೀವು ಸ್ಕ್ರೀನ್ ಶಾಟ್ ತಗೊಂಡು ನೀವು ಯಾವುದೇ ಚಿಕ್ಕಪೇಟೆ, ಯಾವುದೇ ಮಲ್ಲೇಶ್ವರಂ, ಯಾವುದೇ ಹೋಲ್ಸೇಲ್ ಶಾಪ್ ಎಲ್ಲಾರು ನೀವು ನೋಡ್ಕೊಂಡ್ ಬರ್ಬೋದು. ಸೊ ನಿಮ್ಗೆ ಈ ಕಾಸ್ಟ್ ನಿಜವಾಗ್ಲೂ ಎಲ್ಲೂ ಸಿಗೋದಿಲ್ಲ. And single pendant hip belt one more. ಇದು ನೀವು ಲಾಸ್ಟ್ ಟೈಮ್ ನೋಡಿದ್ರೆ ಇದು ವೈಟ್ ಬೀಡ್ಸ್ ಇತ್ತು, ಬಟ್ ವೈಟ್ ಬೀಡ್ಸ್ ಅಷ್ಟು ಜನ ಲೈಕ್ ಮಾಡಿರ್ಲಿಲ್ಲ ಮ್ಯಾಮ್, because ಇದೆಲ್ಲ ಫುಲ್ಲು ಗೋಲ್ಡ್ ಇದೆ. ಇದೊಂದು ವೈಟ್ ಇದೆ, ನಮ್ಗೆ ಅದು ಯಾಕೋ ಇಷ್ಟ ಆಗ್ತಿಲ್ಲ ಮ್ಯಾಮ್, ಗೋಲ್ಡಲ್ಲೇ ತರಿಸಿ ಮ್ಯಾಮ್ ಅಂತ ಕೇಳಿದ್ರಿ ಅಲ್ವಾ. ಸೊ ನಿಮ್ಮ ಒಂದು ರಿಕ್ವೈರ್ಮೆಂಟ್ ನಾನು ಫುಲ್ಫಿಲ್ ಮಾಡಿದ್ದೀನಿ. ಎಸ್, ಗುಡ್, ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ. ಆ್ಯಂಡ್ ಇಲ್ಲಿನೂ ಕೂಡ ಅಷ್ಟೇ ನೋಡಿ, ಫ್ಲವರ್ ಮತ್ತೆ ಇದೊಂಥರ ಹಿಂಗೆ ಹಿಂಗೆ ಶಂಕು ಡಿಸೈನ್ ತರ ಬಂದಿದೆ. ಇದು ಕೂಡ ತುಂಬಾ ಚೆನ್ನಾಗಿರುವಂಥದ್ದು. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು thousand six hundred rupees. Sorry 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 six hundred rupees free ಶಿಪ್ಪಿಂಗಲ್ಲಿ ಸಿಗುತ್ತೆ. ಆರ್ನೂರು ರೂಪಾಯಿ ಫ್ರೀ ಶಿಪ್ಪಿಂಗಲ್ಲೇ ಇದು ನಿಮಗೆ ಸಿಗುತ್ತೆ. ನಾನು ಸಾರಿ, ನಾನು ಫಸ್ಟ್ ಟೈಮ್ ಅಂತ ಹೇಳ್ಬಿಟ್ನಲ್ಲ, ಸೊ ಹಾಗೇನೇನೆ ಹೇಳ್ಬಿಟ್ಟೆ ಅಷ್ಟೇ. ಆ್ಯಂಡ್ ನನ್ನ ಮೋಸ್ಟ್ ಫೇವ್ರೆಟ್ ಇವತ್ತು ಬಂದಿರುವಂತಹ ಸ್ಟಾಕಲ್ಲಿ ನಂಗೆ ತುಂಬ ಇಷ್ಟ ಆಗಿದ್ದು, because ಇದು ನಾನು ಕಸ್ಟಮೈಸೇಷನ್ಗೆ ಹೇಳಿದ್ದೆ. ಆಲ್ರೆಡಿ ಇಲ್ಲಿ ಎರಡು ಸೇಲ್ ಆಗಿದೆ ಶಾಪಲ್ಲಿ, ಇದೊಂದು ಓಪನ್ ಮಾಡಿರ್ಲಿಲ್ಲ ಇನ್ನ. ಸೊ ತುಂಬಾ ಚೆನ್ನಾಗಿ ಬಂದಿದೆ ಗೈಸ್. ಇದು ಕಸ್ಟಮೈಸೇಷನ್ ಯಾಕೆ ಹೇಳಿದೆ ಅಂತ ಅಂದ್ರೆ, ಸೊ ಈ ರೆಂಟಲ್ ಬಿಸ್ನೆಸ್ ಮಾಡೋರಿಗೆಲ್ಲ ಗೊತ್ತಿರುತ್ತೆ. ಈ ಹಿಪ್ ಬೆಲ್ಟ್ ಬಂದ್ಬಿಟ್ಟು ಇದರ ಪ್ರೈಸ್ ಬಂದು I think six thousand something ಏನೋ ಇದರ ಪ್ರೈಸು. ಬಟ್ ಎಲ್ಲಾರು ಕೂಡ ಅಷ್ಟೊಂದು ಆಫರ್ ಮಾಡಕ್ ಆಗೋದಿಲ್ಲ, ಬಟ್ ಕ್ವಾಲಿಟಿ ಚೆನ್ನಾಗಿರ್ಬೇಕು, ಡಿಸೈನ್ ಇಷ್ಟ ಆಗೈತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. ಸೊ ಡಿಸೈನು ನಕ್ಷಿ ಡಿಸೈನ್ ಎಷ್ಟು ಚೆನ್ನಾಗಿದೆ ಅಂದ್ರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಅಂಡ್ ನಂಗೆ ತುಂಬಾನೇ ಇಷ್ಟ ಆಯ್ತು ಕ್ವಾಲಿಟಿ ವೈಸ್ ಕೂಡ. ಅಂಡ್ ನೋಡಿ ಇಲ್ಲಿ ಲಾಸ್ಟ್ ಅಲ್ಲಿ ವೈಟ್ ಮತ್ತೆ ಗೋಲ್ಡನ್ ಬೀಡ್ಸ್ ಬಂದಿರೋದಂತೂ ತುಂಬಾನೇ ಅಲ್ಟಿಮೇಟ್ ಆಗಿ ಕಾಣಿಸುತ್ತೆ. ಇದು ಫುಲ್ಲು ನಿಮ್ಗೆ ಗೋಲ್ಡ್ ರೆಪ್ಲಿಕಾದಲ್ಲಿ ಬರುತ್ತೆ, ತುಂಬಾನೇ ಚೆನ್ನಾಗಿದೆ. ಇದು ಗೋಲ್ಡ್ ಪಾಲಿಶ್. ಸೊ ಕನ್ಫ್ಯೂಷನ್ ಆಗ್ಬೇಡಿ ಗೈಸ್, ತುಂಬಾ ಜನಕ್ಕೆ ಗೋಲ್ಡ್ಗೂ ಆಂಟಿಕ್ಗೂ ತುಂಬಾನೇ ಕನ್ಫ್ಯೂಷನ್ ಆಗುತ್ತೆ. ನೋಡಿ ಡಿಫ್ರೆನ್ಸು ಸೊ ಇದು ಬಂದ್ಬಿಟ್ಟು ನಿಮಗೆ ಆಂಟಿಕ್ ಪಾಲಿಶ್ ಅಲ್ಲಿ ಬರುವಂತದ್ದು. ಇದು ಬಂದ್ಬಿಟ್ಟು ಗೋಲ್ಡ್ ರೆಪ್ಲಿಕಾದಲ್ಲಿ ಗೋಲ್ಡ್ ಪಾಲಿಶ್ ಅಲ್ಲಿ ಬರುವಂಥದ್ದು, ನಕ್ಷಿ ಡಿಸೈನ್ ಅಲ್ಲಿ ಬರುತ್ತೆ. ಸೊ ಈ ಡಿಸೈನ್ ತುಂಬಾನೇ ಇಷ್ಟ ಆಯ್ತು ನನಗೆ. ಸೊ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಸೊ ನಾನು ಏನು ಡಿಸೈನ್ ಹೇಳಿದ್ನೋ ಸೊ ಅದೇ ಡಿಸೈನ್, ಒಂದ್ ಲೈನ್ ಕೂಡ ಚೇಂಜ್ ಆಗಿರೋ ತರ. ಸೊ ಈವನ್ ಇದು ಡಿಸೈನ್ ಕೂಡ ಅಷ್ಟೇ, ಅದೇ ತರನೇ ಮಾಡ್ಕೊಟ್ಟಿದ್ದಾರೆ. ಸೊ thank you sir, ತುಂಬಾ ಚೆನ್ನಾಗಿದೆ. ಅಂಡ್ ಇದರ ಪ್ರೈಸ್ ಕಾಸ್ಟ್ ಬಂದ್ಬಿಟ್ಟು ನಿಮಗೆ ಸಾವಿರದ ಆರ್ನೂರು ರೂಪಾಯಿ, thousand six hundred rupees free shipping ಆಗುತ್ತೆ. ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಅದು ಪ್ರೀಮಿಯಂ ಅಲ್ಲಿ ಸಿಗುತ್ತೆ ನಿಮಗೆ. ಅಂಡ್ ಇದು ಪಿಂಕ್ ಅಲ್ಲ ಗೈಸ್, ಇದು ಗೋಲ್ಡು. ಇದನ್ನು ಹೇಳೋದು ಮರೆತ್ಬಿಟ್ಟೆ, ಇದು ಕವರಿಂಗ್ ಮಾಡಿರ್ತಾರೆ ಆ ಥರ ಅಷ್ಟೇ. ಸಿ, ಇದನ್ನ ಓಪನ್ ಮಾಡಿದ್ರೆ ಗೋಲ್ಡ್ ಇರುತ್ತೆ, ಓಕೆನಾ? ಸೊ ಇದೆಲ್ಲ ತುಂಬಾ ಚೆನ್ನಾಗಿದೆ. ನೆಕ್ಸ್ಟು ಹಿಪ್ ಬೆಲ್ಟ್ಗಳನ್ನ ತೋರಿಸ್ಬೇಕು. ಹಿಪ್ ಬೆಲ್ಟ್ಗೂ ಕೂಡ ತುಂಬಾನೇ ರಿಕ್ವೈರ್ಮೆಂಟ್ ಇದೆ, ಮ್ಯಾಮ್ ಹಿಪ್ ಬೆಲ್ಟ್ಗಳನ್ನ ತೋರಿಸಿ ಅಂತ ಹೇಳ್ಬಿಟ್ಟು. ಗೈಸ್, ಇವತ್ತು ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು ಅಂತ ಅನ್ಕೊಂಡಿದೀನಿ. ಅದೇನಪ್ಪಾ ಅಂದ್ರೆ ನನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ಮೂವತ್ತು ಸಾವಿರ ಜನ ಫಾಲೋವರ್ಸ್ ಆಗೋಗ್ಬಿಟ್ರು. ಸೊ ಕಂಪ್ಲೀಟ್ ಆದ್ರು, ನನಗೆ ಇನ್ನ ಕಂಪ್ಲೀಟ್ ಆಗಿರ್ಲಿಲ್ಲ, ಇನ್ನೂ ನಾಲ್ಕೈದು ಜನ ಬೇಕಾಗಿತ್ತು. ಸೊ ನೈಟ್ ಕಂಪ್ಲೀಟ್ ಆದ್ರು. ಸೊ ತುಂಬಾನೇ ಖುಷಿ ಆಗ್ತಾ ಇದೆ ಗೈಸ್. ನಿಜವಾಗ್ಲೂ ನಾನು ಸ್ಟಾರ್ಟಿಂಗ್ ತುಂಬಾ ಕಷ್ಟಪಡ್ತಿದ್ದೆ. ನಾನು ಎಷ್ಟಾಗುತ್ತೋ ಅಷ್ಟು ಪ್ರಮೋಷನ್ಸ್ ಕೊಡೋದು, ನಾನು ಎಷ್ಟಾಗುತ್ತೋ ಅಷ್ಟು ಹಾರ್ಡ್ ವರ್ಕ್ ಮಾಡೋದು. ಬಟ್ ಆಮೇಲೆ ಕುತ್ಕೊಂಡು ಅಳ್ತಾ ಇದ್ದೆ, ಅಯ್ಯೋ ನಾನು ಇಷ್ಟೊಂದು ಕಷ್ಟಪಟ್ಟರು ಅದಕ್ಕೆ ಪ್ರತಿಫಲನೇ ಸಿಗ್ತಾ ಇಲ್ವಲ್ಲಪ್ಪ, ಯಾಕಪ್ಪ ಹಿಂಗೆ ಆಗ್ತಿದೆ ದೇವ್ರೆ ಅಂತ ಹೇಳ್ಬಿಟ್ಟು. ಸೊ ಅವಾಗ ನನ್ನ ರಾಯರು ನನಗೆ ಕೈ ಬಿಡ್ದೇನೆ. ಸೊ ನಮ್ಮ ಒಂದು ಪ್ರತಿಫಲಕ್ಕೆ, ನಮ್ಮ ಒಂದು ಶ್ರಮಕ್ಕೆ ಅವರು ಪ್ರತಿಫಲನ ಕೊಟ್ಬಿಟ್ರು. ನಿಜವಾಗೂ ನನ್ಗೆ ಎಷ್ಟು ಖುಷಿ ಆಯ್ತು ಅಂತ, ನಾನು ತರ್ಟಿ ಕೆ ಆಗಿ ಸಿಕ್ಕಾಪಟ್ಟೆ ಖುಷಿ ಆಯ್ತು. ನಾನು last time thirty four K page hack ಆಗಿ ಹೋಗಿದ್ದು, ಬಟ್ ಇವಾಗ ತರ್ಟಿ ಕೆ ನಾನು ತುಂಬಾ ಬೇಗ ಮಾಡ್ಕೊಂಡಿದ್ದೀನಿ. ಸೊ ನಂಗೆ ತುಂಬಾ ಖುಷಿ ಆಗ್ತದೆ. ಹಾಗಾಗಿ ನಮ್ಮ ಒಂದು ಫಾಲೋವರ್ಸ್ಗೆ, ನಮ್ಮ ಕಸ್ಟಮರ್ಸ್ಗೆ ಗಿಫ್ಟನ್ನ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಏನಪ್ಪಾ ಅಂದ್ರೆ ಈ ಒಂದು ಗ್ರೀನ್ ಬೀಡ್ಸ್ long ಹಾರ. ಸೊ ಗ್ರೀನ್ ಬೀಡ್ಸ್ long ಹಾರಗಳು ತುಂಬಾನೇ ಟ್ರೆಂಡಿಂಗ್ ಇದಾವೆ ಇವಾಗ. ನನ್ನ ಪೇಜ್ ಅಂತೂ ತುಂಬಾ ಸೇಲ್ ಆಗ್ತಾ ಇದೆ. ಸೊ ಟೆಂಪಲ್ ಡಿಸೈನ್ ಇರುವಂತಹ ಈ ಒಂದು ಗ್ರೀನ್ ಬೀಡ್ಸ್ ಲಾಂಗ್ ಹಾರನ ನಾನು ಫ್ರೀ ಆಗಿ ಕೊಡ್ಬೇಕು ಅಂತ ಅನ್ಕೊಂಡಿದೀನಿ ಗೈಸ್. ಅದೇನು ಅಂತ ಅಂದ್ರೆ, ಸೊ ಹಾರನ ಇನ್ನೊಂದ್ಸಲ ನೋಡ್ಕೊಂಬಿಡಿ. ಸೊ ಇವತ್ತು ಭಾನುವಾರ, ಮುಂದಿನ ಭಾನುವಾರ ವಿನ್ನರ್ ಯಾರು ಅಂತ ನಾನು ಅನೌನ್ಸ್ ಮಾಡ್ತೀನಿ. ಸೊ ಏನಪ್ಪಾ ಅಂತ ಅಂದ್ರೆ, ಫಸ್ಟ್ ನನ್ನ ಪೇಜ್ನ ಫಾಲೋ ಅಂಡ್ ಇನ್ನೊಂದೇನಪ್ಪ ಅಂತ ಅಂದ್ರೆ, ನನ್ನ ಕಡೆ ಯಾರು ಒನ್ ತೌಸಂಡ್ ರುಪೀಸ್ಗಿಂತ ಜಾಸ್ತಿ ಬೈ ಮಾಡ್ತಾರೆ. ಸೊ ಲಾಸ್ಟ್ ಟೈಮ್ ಇದನ್ನೇ ಮಾಡಿದ್ದೆ, ಒನ್ ತೌಸಂಡ್ ರುಪೀಸ್ಗಿಂತ ಯಾರು ಜಾಸ್ತಿ ಬೈ ಮಾಡ್ತಾರೆ, ಸೊ ಅವ್ರು ಈವನ್ ಒನ್ ತೌಸಂಡ್ ರುಪೀಸ್ ಆದ್ರೂ ಓಕೆ. ಸೊ ಅವ್ರಿಗೆ ಅವ್ರ ನೇಮು ಮತ್ತೆ ಫೋನ್ ನಂಬರ್ನ ಬರ್ಕೊಂಡು ಡೈಲಿ ನಾನು ಒಂದು ಬಾಕ್ಸಲ್ಲಿ ಹಾಕೋತೀನಿ. ಸೊ ಸಂಡೇ ವಿಡಿಯೋ ಮಾಡೋವಾಗ ನಿಮ್ಮ ಮುಂದೆನೆ ಚೀಟಿ ಒಂದು ಚೀಟಿನ ಎತ್ತುತ್ತೀನಿ. ಸೊ ಯಾರು ನೇಮ್ ಬರುತ್ತೆ ಅವ್ರಿಗೆ ಈ ಒಂದು jewellery ಫ್ರೀಯಾಗಿ ಸಿಗ್ತಾ ಇದೆ. ಸೊ ನೋಡಿ, ಈ jewellery ನಿಮಗೆ ಫ್ರೀ ಆಗಿ ಸಿಗ್ತಾ ಇದೆ. ಸೊ ಫಾಲೋವರ್ಸ್ಗೆ ನಾನು ಕೊಡ್ತಾ ಇದ್ದೆ. ಸೊ ಒಂದು ಮೂರ್ ಸಲ ಏನೋ ನನ್ನ ಫಾಲೋವರ್ಸ್ ಕೂಡ ನಾನು ಕೊಟ್ಟೆ ಅಂಡ್ ಸಬ್ಸ್ಕ್ರೈಬರ್ಸ್ ಕೂಡ ನಾನು ಕೊಟ್ಟೆ. ಬಟ್ ಆಮೇಲೆ ಅವ್ರು ಅನ್ಫಾಲೋ ಆಗೋದು, ಸೊ ಇವೆಲ್ಲ ಮಾಡಿದ್ರು. ಸೊ ಬೇಡ, ಸುಮ್ಮನೆ ಕೊಡೋಕೆ ನನ್ನ ಕಸ್ಟಮರ್ಸ್ ಎಲ್ಲ ನಂಬಿ ದುಡ್ಡು ಹಾಕಿರ್ತಾರೆ, ಸೊ ಅವ್ರಿಗೆ ಕೊಡೋಣ ಅಂತ ಅನ್ಕೊಂಡು ನಾನು ಕೊಡ್ತಾ ಇದ್ದೀನಿ ಈ ಸಲ ಈ ಒಂದು long harar. ಸೊ ಇದರ price thousand two hundred rupees ಇದೆ. ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ಬೋದು. ತೌಸಂಡ್ ರುಪೀಸ್ಗಿಂತ ಜಾಸ್ತಿ ಬೈ ಮಾಡಿರ್ಬೇಕು, ಹಾಗೆ ಸಬ್ಸ್ಕ್ರೈಬ್ ಆಗಿರ್ಬೇಕು ಯೂಟ್ಯೂಬಲ್ಲಿ ಅಂಡ್ ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋ ಆಗಿರ್ಬೇಕು, ಅವ್ರಿಗೆ ಈ ಒಂದು long harar ಸಿಗ್ತಾ ಇದೆ. ಬನ್ನಿ ಇವಾಗ ಹಿಪ್ ಚೈನ್ ಕಲೆಕ್ಷನ್ಸ್ ಕಂಟಿನ್ಯೂ ಮಾಡ್ತೀನಿ. ಸೊ ಡೈಲಿ ವಿಡಿಯೋಗೆ ಕಂಪೇರ್ ಮಾಡಿದ್ರೆ ಈ ವಿಡಿಯೋ ಸ್ವಲ್ಪ ಲೆಂತಿ ಆಗ್ಬೋದು, because ತುಂಬಾ ಜನ ಹಿಪ್ ಬೆಲ್ಟ್ಗಳನ್ನ ಸಪ್ರೇಟ್ ಆಗಿ ಕಳಿಸಿ ಫೋಟೋ ಕಳಿಸಿ ಅಂತೆಲ್ಲ ಕೇಳ್ತಾರೆ. ಬಟ್ ನನಗೆ ಅದರ ಕಳ್ಸೋಕ್ ಆಗೋದಿಲ್ಲ. ಅದ್ರ ಬದಲಿಗೆ ಇದೊಂದು ವಿಡಿಯೋನ ಅವರಿಗೆ ಫಾರ್ವರ್ಡ್ ಮಾಡಿಬಿಟ್ರೆ ಸೊ ಅವ್ರಿಗೆ ನೋಡಿ ಯಾವ್ದು ಇಷ್ಟ ಆಯ್ತು ಅಂತ ಹೇಳಿ ಬುಕ್ಕಿಂಗ್ನ ಮಾಡ್ಕೋತಾರೆ. ಸೊ ಹಂಗಾಗಿ ಆ ಹಿಪ್ ಚೈನ್ ಅಂಡ್ ಹಿಪ್ ಬೆಲ್ಟ್ ಎಲ್ಲ ಇದೇ ಒಂದೇ ವಿಡಿಯೋದಲ್ಲಿ ತೋರಿಸ್ಕೊಳ್ಳೋಣ ಅಂತ ನಾನು ಅನ್ಕೊಂಡಿದೀನಿ. ಗೈಸ್, ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು ಹಿಪ್ ಚೈನ್. ಸೊ ಇದು ತುಂಬಾ ಚೆನ್ನಾಗಿದೆ ಚೈನ್ ನೋಡಿ, ಈ ತರ ಎಕ್ಸ್ಟ್ರಾ ಚೈನ್ ಕೂಡ ನಿಮ್ಗೆ ಸಿಗುತ್ತೆ. ಲೆಂತ್ಗೆ ಎಷ್ಟಕ್ಕೆ ಬೇಕಾದ್ರೂ ಇವಾಗ ನೀವು four X L five X L ಇದ್ರೂ ಕೂಡ ನೀವು ಅಡ್ಜಸ್ಟ್ ಮಾಡ್ಕೋಬಹುದು. ಸೊ ನೋಡಿ ಈ ತರ ಇದೆ ಇದು. ಸೊ ಗೋಲ್ಡ್ ರೆಪ್ಲಿಕಾದಲ್ಲಿ ಪಾಲಿಶ್ ಕೂಡ ಗೋಲ್ಡ್ ಪಾಲಿಶ್ ಅಲ್ಲೇ ಬಂದಿರುವಂತಹ ಪ್ಯೂರ್ ಹವಳ ಬೆಲ್ಟ್, ತುಂಬಾನೇ ಚೆನ್ನಾಗಿರುವಂತದ್ದು. ಸೊ ಇದು ಕೂಡ ಟೆಂಪಲ್ ಡಿಸೈನ್ ಅಲ್ಲಿ ಬರುತ್ತೆ. ಸೊ ಪ್ರೈಸ್ ಬಂದು ನಿಮ್ಗೆ ಏಯ್ಟ್ ಫಿಫ್ಟಿ ರುಪೀಸ್, ಎಂಟ್ನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಎಂಟ್ನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಅಲ್ಲಿ ನಿಮ್ಗೆ ಈ ಒಂದು ಹಿಪ್ ಬೆಲ್ಟ್ ಸಿಗ್ತಾ ಇದೆ. ಅಂಡ್ ಅದೇ ತರ ಬ್ರೈಡಲ್ ಅಲ್ಲಿ ಬೇಕು ಅಂದ್ರೆ ಕರೆಂಟ್ ಬೇರೆ ಇಲ್ಲ. ಸೊ ಅಂಡ್ ಗೈಸ್, ತುಂಬಾ ಜನ ಅನ್ಕೋತೀರಾ ನೀವು ಫಿಲ್ಟರ್ ಹಾಕ್ತೀರಾ, ಆ, ಜಾಸ್ತಿ ಲೈಟಿಂಗ್ ಇಟ್ಕೋತೀರಾ ಅಂತ. ಗೈಸ್, ಇವತ್ತು ಕರೆಂಟೇ ಇಲ್ಲ ಶಾಪಲ್ಲಿ, ಹಂಗಾಗಿ ಇವತ್ತು ಬೆಳಗ್ಗೆ ಬೇಗ ವಿಡಿಯೋ ಮಾಡ್ಕೋತಾ ಇದೀನಿ. ಎಲ್ಲಿ ಫಿಲ್ಟರ್, ಯಾವ ಲೈಟು ಎಂಥದ್ದು ಇಲ್ಲ. ಸೊ ನಾನು ಏನ್ ಸನ್ಲೈಟ್ ಬರ್ತಾ ಇದೆ ಶಾಪ್ ಒಳಗಡೆ ಅದೇ ಲೈಟಿಂಗ್ ಅಲ್ಲಿ ವಿಡಿಯೋ ಮಾಡ್ಕೋತಾ ಇದೀನಿ. ಸೊ ಇನ್ನೊಂದು ಒನ್ ಮೋರ್. ಸೊ ಇದು ಒಂದು ಆನೆ ಆನೆ ಡಿಸೈನ್ ಅಲ್ಲಿ ಬರುತ್ತೆ. ಹಾಗೇನೇನೆ ಇಲ್ಲಿ ಕಂಬದ ಲಕ್ಷ್ಮಿ ಟೈಪ್ ಅಲ್ಲಿ ಡಿಸೈನ್ ಬಂದಿರೋದು. ಸೊ ತುಂಬಾ ಹೈಲೈಟ್ ಆಗಿ ಕಾಣಿಸುವಂತದ್ದು. ಸೊ ಬ್ರೈಡ್ಗೂ ಹಾಕೋಬಹುದು, ಸೆಮಿ ಬ್ರೈಡಲ್ ಅವರು ಹಾಕೋಬಹುದು. ಚೈನ್ ನೋಡಿ, ಇಷ್ಟು ಲೆಂತ್ ಚೈನ್ ಬರುತ್ತೆ. ಅಂಡ್ ಗೈಸ್, ನೀವು ಯಾರು ಹಿಪ್ ಚೈನ್ ತಗೊಂಡವರು ದಯವಿಟ್ಟು ಈ ಹುಕ್ಕನ್ನ ಮಿಸ್ ಮಾಡ್ಕೋಬೇಡಿ. ನಾನು ಶಾಪಲ್ಲಿ ಎಲ್ರಿಗೂ ಹೇಳ್ ಕಳಿಸ್ತೀನಿ. ಸೊ ಈ ಹುಕ್ಕನ್ನ ಮಿಸ್ ಮಾಡ್ಕೊಂಡ್ರೆ ನೀವು ಪಿನ್ ಹಾಕೊಂಡು ಹಾಕೋಬೇಕಾಗುತ್ತೆ, ಆಗ ಅದು ಲುಕ್ಕೇ ಹೊಟ್ಟೋಗ್ಬಿಡುತ್ತೆ. ಹಂಗೆ ಮಾಡ್ಕೋಬೇಡಿ. ಸೊ ದುಡ್ಡು ಕೊಟ್ಟು ತಗೊಂಡಿರ್ತೀರ, ನೀಟಾಗಿ ಇಟ್ಕೊಳ್ಳಿ. ಅದಕ್ಕೋಸ್ಕರ ನಾವು ನಿಮಗೆ ಬಾಕ್ಸ್ ಕೂಡ ಕೊಟ್ಟಿರ್ತೀವಿ. ಸೊ ಇದರ ಪ್ರೈಸು ಇದು ಕೂಡ eight fifty rupees free shipping ಆಗುತ್ತೆ. ಎಂಟುನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗು. ನಿಮಗೆ ಸ್ವಲ್ಪ ಕಡಿಮೆ ಕಾಸ್ಟಲ್ಲಿ ಬೇಕು, ನಮಗೆ ಸ್ಮಾಲ್ ಆಗಿರ್ಬೇಕು ಅಂದ್ರೆ ನೀವೇನಾದ್ರು ಎಕ್ಸ್ಪೆಕ್ಟ್ ಮಾಡಿದ್ರೆ ಸೊ ಈ ಒಂದು ಹಿಪ್ ಬೆಲ್ಟ್ ಸೊ ಈ ಒಂದು ಲಕ್ಷ್ಮಿ ಹಿಪ್ ಬೆಲ್ಟ್ ಇದು ತುಂಬಾ ಚಿಕ್ಕದಾಗಿದೆ ಅಂಡ್ ತುಂಬಾ ಚೆನ್ನಾಗಿದೆ ಕೂಡ. ಒಂದು ಬೀಡ್ಸ್ ಬಿದ್ದೋಗಿಲ್ಲ. ಬಟ್ ನಾನು ಬಾಕ್ಸಲ್ಲಿ ಹಾಕಿ ಹಂಗೆ ಇಟ್ಟಿರ್ತೇನೆ, ಅದು ಫಿಟ್ ಆಗಿರುತ್ತೆ. ನಿಮ್ಗೆ ಒನ್ ಟೈಮ್ ಯೂಸ್ ಮಾಡಿಬಿಟ್ರೆ ಅದು ನಿಮಗೆ ಲೂಸ್ ಆಗಿ ಕರೆಕ್ಟಾಗಿ ಹೋಗುತ್ತೆ ಅಷ್ಟೇನೆ. ಆ್ಯಂಡ್ ಈ ಒಂದು hip belt price just rupees five ninety nine rupees free ಶಿಪ್ಪಿಂಗಲ್ಲಿ ನಿಮಗೆ ಈ ಒಂದು ಹಿಪ್ ಬೆಲ್ಟು ಸಿಗ್ತಾ ಇದೆ. So five ninety nine rupees free ಶಿಪ್ಪಿಂಗಿಗೆ ಇದು ಫುಲ್ ಲಕ್ಷ್ಮಿ ಬರುತ್ತೆ. ಬಟ್ ಇದಕ್ಕೂ ಇದಕ್ಕೂ ಕಂಪ್ಯಾರಿಸನ್ ನೋಡಿ, ಎರಡಕ್ಕೂ ಡಿಫ್ರೆನ್ಸ್ ಬರುತ್ತೆ. ಸೊ ಇದು ಏಯ್ಟ್ ಫಿಫ್ಟಿ, ಇದು ಫೈವ್ ನೈಂಟಿ ನೈನ್ ರುಪೀಸ್. ನಿಮ್ಗೆ ಯಾವ್ದು ಬೇಕಾದ್ರೂ ನೀವು ಬೈ ಮಾಡ್ಬೋದು. ಆ್ಯಂಡ್ ಇದರಲ್ಲಿ ಒನ್ ಮೋರ್ ಕಲೆಕ್ಷನ್ಸ್ ಅಂತ ಅಂದರೆ ಸೇಮ್ ಅಲ್ಲೇ ನಿಮಗೆ ಗೋಲ್ಡ್ ಬೀಡ್ಸ್ ಕೂಡ ಅವೈಲಬಲ್ ಇದೆ. Same pattern, sorry similar pattern, ಅದು ಒಂದೊಂದು ಥರ ಮಧ್ಯ ಲಕ್ಷ್ಮಿ ಲಕ್ಷ್ಮಿ ಥರ ಇತ್ತು. ಸೊ ಇದು ಫುಲ್ ಲಕ್ಷ್ಮಿ ಲಕ್ಷ್ಮಿ ಥರ ಬಂದಿದೆ. ಆ್ಯಂಡ್ ಇದು ಆಂಟಿಕ್ ಪಾಲಿಶ್ ಅಲ್ಲಿ ಬರುತ್ತೆ, ಅದು ಗೋಲ್ಡ್ ಪಾಲಿಶ್, ಇದು ಆಂಟಿಕ್ ಪಾಲಿಶ್ ಅಲ್ಲಿ ಬರುತ್ತೆ. ಲಾಸ್ಟ್ ಅಲ್ಲಿ ವೈಟ್ ಬೀಡ್ಸ್ ಬಂದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ಇದು ಫೈವ್ ನೈಂಟಿ ನೈನ್ ರುಪೀಸ್, ಐನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಸೊ ಸಾಕಷ್ಟು ಹಿಪ್ ಬೆಲ್ಟ್, ಹಿಪ್ ಚೈನ್ಸ್ ನಾನು ತೋರಿಸಿದ್ದೀನಿ ಇವತ್ತು. ನಿಮ್ಗೆ ಯಾವ್ದೆಲ್ಲ ಇಷ್ಟ ಆಯ್ತು ನೋಡಿ ಬುಕಿಂಗ್ನ ಮಾಡ್ಕೋಬಹುದು. ಯಾರಾದ್ರೂ ಶಾಪ್ಗೆ ಬಂದು ವಿಸಿಟ್ ಮಾಡಿ ಬೈ ಮಾಡ್ತೀರಾ ಹಂಗಿದ್ರೆ ನನ್ನ ಶಾಪ್ ಇರೋದು ಮಾದನಾಯಕನಹಳ್ಳಿ. ನೀವು ಮೆಟ್ರೋಲ್ ಬರ್ತೀರಾ ಮೆಟ್ರೋ ಇವಾಗ ಮಾಧವರ ತಕ್ಕ ಇದೆ, ಮಾಧವರದಿಂದ ಬರ್ಬೋದು. ಅಥವಾ ನೀವು ಯಾರು ಬಸ್ಸಲ್ಲಿ ಬರ್ತೀರಾ ಅಂದ್ರೆ bus number two fifty eight, ನೀವು ಬಸ್ಸಲ್ಲೂ ಕೂಡ ಬರ್ಬೋದು. ಇಳ್ಕೋಬೇಕಾಗಿರೋ ಜಾಗ ಮಾದನಾಯಕನಹಳ್ಳಿ. ಇಲ್ಲಿಂದ ಗೈಸ್ ತುಂಬಾ ಜನ ದೂರ ದೂರ ಎಲ್ಲ ನಡ್ಕೊಂಡು ಹೋಗ್ಬಿಡ್ತೀರಾ, ಅಷ್ಟು ದೂರ ಎಲ್ಲ ನನ್ನ ಶಾಪ್ ಇಲ್ವೇ ಇಲ್ಲ, ಜಸ್ಟ್ ಎರಡೇ ನಿಮಿಷ ವಾಕಬಲ್ ಡಿಸ್ಟೆನ್ಸು. ಸೊ ಇವಾಗ ಒಂದು ಲ್ಯಾಂಡ್ ಮಾರ್ಕ್ ಕರೆಕ್ಟಾಗಿ ಹೇಳ್ಬೇಕು ಅಂದ್ರೆ ಸ್ಪಿನ್ ಸಲೂನ್, ನನ್ನ ಪಕ್ಕದ ಬಿಲ್ಡಿಂಗ್ ಅಲ್ಲಿ ಸ್ಪಿನ್ ಸಲೂನ್ ಓಪನ್ ಆಗಿದೆ. ಸೊ ತುಂಬಾ ದೊಡ್ಡದಾಗಿ ಕಾಣಿಸುತ್ತೆ. ಸೊ ಇಷ್ಟು ದಿವಸ ನಾನು ಕರ್ನಾಟಕ ಬ್ಯಾಂಕು, ಕೆನರಾ ಬ್ಯಾಂಕ್ ಅಂತ ಹೇಳ್ತಿದ್ದೆ. ಸೊ ಕೆಳಗಡೆ ಎಸ್ ಬಿ ಐ ಬ್ಯಾಂಕ್ ಹತ್ರ ಹೋಗಿ ಕಾಲ್ ಮಾಡೋರು ಇದ್ರೆ, ma'am S B I bank ಹತ್ರ ಬಂದಿದ್ದೀವಿ ಮ್ಯಾಮ್, ಯಾಕೆ ಇಷ್ಟು ದೂರ ಅಂತೆಲ್ಲ. ಅಷ್ಟು ದೂರ ಇಲ್ವೇ ಇಲ್ಲ. ಸೊ ನೀವು ನೆನ್ಪಿಟ್ಕೊಳ್ಳಿ, ಯಾರೇ ಶಾಪಿಗೆ ಬರಂಗಿದ್ರು ಬಸ್ ಸ್ಟಾಪ್ ಇಂದ ನೀವು ಬೈಕಲ್ಲೋ ಕಾರಲ್ಲೋ ಬರ್ತೀರ ಒಂದೇ ನಿಮಿಷ ನಡ್ಕೊಂಡ್ ಬರ್ತೀರ, ಒಂದ್ ಎರಡ್ ಮೂರ್ ನಿಮಿಷ ನೀವು ಬಂದ್ಬಿಡ್ಬೋದು. ಸೊ ಪಕ್ಕದಲ್ಲೇ ಸ್ಪಿನ್ ಸಲೂನ್ ಇದೆ, ಅದ್ರದ್ದು ಪಕ್ಕದ ಬಿಲ್ಡಿಂಗ್ ಅಲ್ಲಿ ನನ್ನ ಶಾಪ್ ಇದೆ. ಸೊ ನೀವು ವಿಸಿಟ್ ಮಾಡ್ಬೋದು ಅಂತ ಹೇಳ್ತಾ, ಅಂಡ್ ಇವತ್ತು ಇನ್ನೊಂದು ಇಂಪಾರ್ಟೆಂಟ್ ವಿಷಯನ ಹೇಳ್ಬೇಕು ಅಂತ ಅನ್ಕೊಂಡಿದೀನಿ.